Sir, ಈಗ ನಿನ್ನೆ ಒಂದು ಇನ್ಸಿಡೆಂಟು, ಅರಮನೆ ಒಳಗಡೆ ಆನೆಗಳು ಕಿತ್ತಾಡ್ಕೊಂಡು ರಸ್ತೆಗೆ ಹೋಗಿರ್ತಕ್ಕಂಥದ್ದು. ಅಷ್ಟಾದ್ರೂ ಕೂಡ ಅಧಿಕಾರಿಗಳು ಎಚ್ಚೆತ್ಕೊಳ್ತಿಲ್ಲ. ಸಾರ್ವಜನಿಕರು ಹೋಗ್ತಾರೆ, ಆನೆಗಳನ್ನ ಮುಟ್ಟಿ ಸೆಲ್ಫಿ ತಗೊಳ್ಳೋದು ಮಾಡೋದು
ದಂತ ತಗ
ಅದು ಭಾಳ ಗಂಭೀರವಾದಂಥದ್ದು ಘಟನೆ ನಡೆದಿರೋದು.
ಇದೆಲ್ಲ ಮಾಡ್ತಿದ್ದಾರೆ ಸರ್.
ಯಾಕಂದರೆ ಇದು ಹೌದು ಡೊಮೆಸ್ಟಿಕೇಟೆಡ್ ಆಗಿದ್ರೂ ಸಹ ಒಂದು ರೀತಿ ಅದು ವನ್ಯಜೀವಿನೇ ಆನೆಗಳು. ಸೊ ಇಲ್ಲಿ ಆನೆಗಳು ಬಂದಾಗ ಭಾಳ ಗಂಭೀರ ಒಂದು ಪರಿಸ್ಥಿತಿ ಉಂಟಾಗಬೇಕಾಗಿರುವಂಥದ್ದು. ಯಾಕಂದರೆ ಇಲ್ಲಿ ಹೋಗುವಾಗ ಅವರು ಒಂದು ಅಷ್ಟು ಇಲ್ಲಿ ಬ್ಯಾರಿಕೇಡ್ಗಳೆಲ್ಲ ಹಾಕಿದ್ದಾರೆ, ಆದರೂ ಸಹ ಬೇರೆ ಬೇರೆ ಅವರಿಗೆ ಅಲ್ಲಿ ಅವಕಾಶ ಕೊಡ್ತಾ ಇದ್ದಾರೆ. ಇದು ಅಧಿಕಾರಿಗಳು ನಾವು ಕೂಡ ಮನವಿ ಮಾಡ್ತೀವಿ, ದಯವಿಟ್ಟು ಏನು ಅಚ್ಚುಕಟ್ಟಾಗಿ ನೀವು ಬದ್ ಬದ್ಧತೆಯನ್ನು ಕೊಟ್ಟಿದ್ದೀರಾ ಅದನ್ನ ನೀವು ಕಾಪಾಡಬೇಕಾಗಿರುವಂಥದ್ದು ಎಲ್ಲಕ್ಕಿಂತ ಮುಖ್ಯ.
ನಿನ್ನೆ ಘಟನೆ ಮಾಹಿತಿ ಬಂತು ಸರ್ ನಿಮಗೆ? ನಿನ್ನೆ ಆನೆ ಆ, ಮೈ ಧನಂಜಯ ಮತ್ತೆ ಕಂಜನ್
ನೋಡಿದ ಎಲ್ಲರೂ ವಿಡಿಯೋ ನೋಡಿದ್ದೀವಿ. ಅರಮನೆ ಇದು ನಮ್ಮ ಜಯಮಾರ್ತಾಂಡ ಗೇಟ್ ಮುಂದೆನೇ ಅದು ಒಂದು ಆನೆ ಇನ್ನೊಂದು ಆನೆ ಅಟ್ಸ್ಕೊಂಡು ಹೋಗಿತ್ತು ಅಂಥದ್ದು. ಅದು ಬಹುಶಃ ಅದು ಜನರಿಂದ ಏನೂ ಆಗಿಲ್ವಂಥದ್ದು ಅಂತ ರಿಪೋರ್ಟ್ ಬಂದಿದೆ. ಆದರೂ ಸಹ ಇದು ವನ್ಯಜೀವಿ ಆಗಿರೋದ್ರಿಂದ ಒಂದು ಸ್ವಲ್ಪ ನೀವು ಅಚ್ಚುಕಟ್ಟಾಗಿ ಏನೇನು ಸೆಕ್ಯೂರಿಟಿ ಇದೆ ಅದು ಕೊಡಬೇಕಾಗಿದೆ ಮತ್ತು ಜನರು ಕೂಡ ಇದು ವನ್ಯಜೀವಿಯಾಗಿ ನೋಡ್ಕೋಬೇಕಾಗಿರುವಂಥದ್ದು ಎಲ್ಲಕ್ಕಿಂತ ಮುಖ್ಯ.
ಅಲ್ಲ, ಪರಿಸ್ಥಿತಿ ಹಂಗಿರ್ಬೇಕಾದ್ರೆ ಜನಗಳು ಅದನ್ನ ಇಲ್ಲಿರ್ತಕ್ಕಂಥ ಜನಗಳು ಮುಟ್ಟಿ ಫೋಟೋ ತಗೊಳ್ಳೋದು ಮಾಡೋದು ಸರಿ.
ಯಾರು ಬಿಡ್ತಾ ಇದ್ದಾರೆ ಅವ್ರನ್ನ ಮುಟ್ಟಕ್ಕೆ?
ಹ್ಮ್
ಅವರು ಇದು ಅರಣ್ಯ ಇಲಾಖೆ ಇರ್ಬೋದು, ಇಲ್ಲಿರುವಂಥ ಸೆಕ್ಯೂರಿಟಿ ಇರ್ಬೋದು, ಅವ್ರಿಗಲ್ಲಿ ಒಳ ಹೋಗೋಕ್ಕಿಂತ ಪ್ರವೇಶನ ಕೊಡಬಾರ್ದು ಅಷ್ಟೆ.
ಸರ್, ಈಗ ನಿನ್ನೆ ಒಂದು ಇನ್ಸಿಡೆಂಟು, ಅರಮನೆ ಒಳಗಡೆ ಆನೆಗಳು ಕಿತ್ತಾಡ್ಕೊಂಡು ರಸ್ತೆಗೆ ಹೋಗಿರ್ತಕ್ಕಂಥದ್ದು. ಅಷ್ಟಾದ್ರೂ ಕೂಡ ಅಧಿಕಾರಿಗಳು ಎಚ್ಚೆತ್ಕೊಳ್ತಿಲ್ಲ. ಸಾರ್ವಜನಿಕರು ಹೋಗ್ತಾರೆ, ಆನೆಗಳನ್ನ ಮುಟ್ಟಿ ಸೆಲ್ಫಿ ತಗೊಳ್ಳೋದು ಮಾಡೋದು
ದಂತ ತಗ
ಅದು ಭಾಳ ಗಂಭೀರವಾದಂಥದ್ದು ಘಟನೆ ನಡೆದಿರೋದು.
ಇದೆಲ್ಲ ಮಾಡ್ತಿದ್ದಾರೆ ಸರ್.
ಯಾಕಂದರೆ ಇದು ಹೌದು ಡೊಮೆಸ್ಟಿಕೇಟೆಡ್ ಆಗಿದ್ರೂ ಸಹ ಒಂದು ರೀತಿ ಅದು ವನ್ಯಜೀವಿನೇ ಆನೆಗಳು. ಸೊ ಇಲ್ಲಿ ಆನೆಗಳು ಬಂದಾಗ ಭಾಳ ಗಂಭೀರ ಒಂದು ಪರಿಸ್ಥಿತಿ ಉಂಟಾಗಬೇಕಾಗಿರುವಂಥದ್ದು. ಯಾಕಂದರೆ ಇಲ್ಲಿ ಹೋಗುವಾಗ ಅವರು ಒಂದು ಅಷ್ಟು ಇಲ್ಲಿ ಬ್ಯಾರಿಕೇಡ್ಗಳೆಲ್ಲ ಹಾಕಿದ್ದಾರೆ, ಆದರೂ ಸಹ ಬೇರೆ ಬೇರೆ ಅವರಿಗೆ ಅಲ್ಲಿ ಅವಕಾಶ ಕೊಡ್ತಾ ಇದ್ದಾರೆ. ಇದು ಅಧಿಕಾರಿಗಳು ನಾವು ಕೂಡ ಮನವಿ ಮಾಡ್ತೀವಿ, ದಯವಿಟ್ಟು ಏನು ಅಚ್ಚುಕಟ್ಟಾಗಿ ನೀವು ಬದ್ ಬದ್ಧತೆಯನ್ನು ಕೊಟ್ಟಿದ್ದೀರಾ ಅದನ್ನ ನೀವು ಕಾಪಾಡಬೇಕಾಗಿರುವಂಥದ್ದು ಎಲ್ಲಕ್ಕಿಂತ ಮುಖ್ಯ.
ನಿನ್ನೆ ಘಟನೆ ಮಾಹಿತಿ ಬಂತು ಸರ್ ನಿಮಗೆ? ನಿನ್ನೆ ಆನೆ ಆ, ಮೈ ಧನಂಜಯ ಮತ್ತೆ ಕಂಜನ್.
ನೋಡಿದ ಎಲ್ಲರೂ ವಿಡಿಯೋ ನೋಡಿದ್ದೀವಿ. ಅರಮನೆ ಇದು ನಮ್ಮ ಜಯಮಾರ್ತಾಂಡ ಗೇಟ್ ಮುಂದೆನೇ ಅದು ಒಂದು ಆನೆ ಇನ್ನೊಂದು ಆನೆ ಅಟ್ಸ್ಕೊಂಡು ಹೋಗಿತ್ತು ಅಂಥದ್ದು. ಅದು ಬಹುಶಃ ಅದು ಜನರಿಂದ ಏನೂ ಆಗಿಲ್ವಂಥದ್ದು ಅಂತ ರಿಪೋರ್ಟ್ ಬಂದಿದೆ. ಆದರೂ ಸಹ ಇದು ವನ್ಯಜೀವಿ ಆಗಿರೋದ್ರಿಂದ ಒಂದು ಸ್ವಲ್ಪ ನೀವು ಅಚ್ಚುಕಟ್ಟಾಗಿ ಏನೇನು ಸೆಕ್ಯೂರಿಟಿ ಇದೆ ಅದು ಕೊಡಬೇಕಾಗಿದೆ ಮತ್ತು ಜನರು ಕೂಡ ಇದು ವನ್ಯಜೀವಿಯಾಗಿ ನೋಡ್ಕೋಬೇಕಾಗಿರುವಂಥದ್ದು ಎಲ್ಲಕ್ಕಿಂತ ಮುಖ್ಯ.
ಅಲ್ಲ, ಪರಿಸ್ಥಿತಿ ಹಂಗಿರ್ಬೇಕಾದ್ರೆ ಜನಗಳು ಅದನ್ನ ಇಲ್ಲಿರ್ತಕ್ಕಂಥ ಜನಗಳು ಮುಟ್ಟಿ ಫೋಟೋ ತಗೊಳ್ಳೋದು ಮಾಡೋದು ಸರಿ.
ಯಾರು ಬಿಡ್ತಾ ಇದ್ದಾರೆ ಅವ್ರನ್ನ ಮುಟ್ಟಕ್ಕೆ?
ಹ್ಮ್.
ಅವರು ಇದು ಅರಣ್ಯ ಇಲಾಖೆ ಇರ್ಬೋದು, ಇಲ್ಲಿರುವಂಥ ಸೆಕ್ಯೂರಿಟಿ ಇರ್ಬೋದು, ಅವ್ರಿಗಲ್ಲಿ ಒಳ ಹೋಗೋಕ್ಕಿಂತ ಪ್ರವೇಶನ ಕೊಡಬಾರ್ದು ಅಷ್ಟೆ.